ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ಇವತ್ತಿನ ತಂತ್ರ ಬಂದ್ಬಿಟ್ಟು, ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಅಥವಾ ಗಂಡ ತುಂಬ ಸಮಸ್ಯೆ, ಅಂದರೆ ಗಂಡ ಹೆಂಡತಿ ಸಮಸ್ಯೆ ತುಂಬ ಆಗ್ತಾ ಇದೆ. ಮನೆಯಲ್ಲಿ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡ್ ಆಗ್ತಾ ಇಲ್ಲ, ಹೆಂಡತಿ ಮಾತು ಕೇಳ್ತಾ ಇಲ್ಲ ಅಥವಾ ಗಂಡ ಮಾತು ಕೇಳ್ತಾ ಇಲ್ಲ, ಡೈವರ್ಸ್ ಗಂಟ ಬಂದಿದ್ದೀವಿ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಮೂರನೇ ಸಂಬಂಧ ಇದೆ ಅಂತ ನಿಮಗೆ ಅನಿಸಿದ್ರೆ ವೀಕ್ಷಕರೇ, ಸಂಪೂರ್ಣವಾಗಿ ಅವ್ರನ್ನ ಎಲ್ಲನ್ನ ಬಿಟ್ಟು ನಿಮ್ಮ ಹತ್ರ ನೆಮ್ಮದಿಯಾಗಿ ನೀವು ಹೇಗೆ ಇರ್ತೀರ ಆ ಥರ ಕೇಳ್ಕೊಂಡಿರ್ಬೇಕಂದ್ರೆ ಈ ಒಂದು ತಂತ್ರವನ್ನು ಮಾಡಿ ಹೇಳ್ತೇನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು, ವಶೀಕರಣದ್ದು, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಸುಮಾರು ಹತ್ರ ಕೇಳಿರ್ತೀರ, ಸುಮಾರು ಹತ್ರ ನೋಡ್ಬಿಟ್ಟು ಮಾಡಿರ್ತೀರ, ಹಣ ಕಳ್ಕೊಂಡಿರ್ತೀರ, ಪರಿಹಾರ ಆಗಿರಲ್ಲ. ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಕಾಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಕೇವಲ 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ಹೌದು, ನೀವು ಏನು ಮಾಡಬೇಕಂದ್ರೆ, ಒಂದು ಕೆಂಪು ಬಟ್ಟೆಯಲ್ಲಿ ಒಂದು ಮುಡಿಯಷ್ಟು ಉಪ್ಪು, 2 ಬೆಳ್ಳುಳ್ಳಿ, ಆ 2 ಬೆಳ್ಳುಳ್ಳಿ ಮೇಲೆ ನಿಮ್ಮ ಹೆಸರು ಮತ್ತು ಇನ್ನೊಂದು ಬೆಳ್ಳುಳ್ಳಿ ಮೇಲೆ ಅವರ ಹೆಸರನ್ನು ಬರೆದ್ಬಿಟ್ಟು ಸಂಪೂರ್ಣವಾಗಿ ಗಂಟನ್ನು ಕಟ್ಬಿಟ್ಟು ವೀಕ್ಷಕರೇ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಆ ಮಂತ್ರ ಬಂದ್ಬಿಟ್ಟು ಓಂ ಕಾಮದೇವಾಯ ಕುರು ಕುರು ನಮೋ ವಶಂ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು ಹೇಳಿಬಿಟ್ಟು ವೀಕ್ಷಕರೇ 3 ರಸ್ತೆ ಸೇರುವ ಜಾಗದಲ್ಲಿ ಹೋಗಿ ಬಿಸಾಕಿ ಬನ್ನಿ. ನಿಮಗೆ ಯಾರು ಕಿರಿಕಿರಿ ಮಾಡ್ತಿದ್ದಾರೋ ನಿಮ್ಮ ಮನೆಯಲ್ಲಿ, ಅವರಾಗಿ ಅವರೇ ನಿಮ್ಮ ಮಾತು ಕೇಳ್ತಾರೆ.